ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನಿಮ್ಮ ಜೊತೆ ಈ ಬೂದು ಕುಂಬಳಕಾಯಿ ash gourd ಅಂತೇಳಿ ಕರಿತೀವಿ ಅಲ್ವಾ. ಸೊ ಈ ಒಂದು ಕುಂಬಳಕಾಯಿ ವಿಶೇಷವಾಗಿ ಒಂದು ಸ್ವಲ್ಪ ಮಾತಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ನಾವು ಈ ಒಂದು ತುಂಬ ಹತ್ತಿರ ನೋಡಿರ್ತೀವಿ, ಕೆಲವೊಂದು ಹೊಸ ಮನೆ ಗೃಹ ಪ್ರವೇಶ ಆಗ್ತಾ ಇರುತ್ತೆ, ಅಲ್ಲಿ ಕಟ್ಟಿರೋದು ನೋಡಿರ್ತೀವಿ. ಹಾಗೆಯೇ ಕೆಲವೊಂದು ಹಬ್ಬಗಳಲ್ಲಿ ಅಂಗಡಿಯ ಮುಂದ್ಗಡೆ, ಮನೆಯ ಮುಂದ್ಗಡೆ ಈ ಥರ ಕುಂಬಳಕಾಯಿಯನ್ನು ಒಡೆದ್ಬಿಟ್ಟು ಮನೆ ಮುಂದೆ ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಾಕಿ ಇಟ್ಟಿರೋದನ್ನು ನೋಡ್ತೀವಿ. ಸೊ ಅಂಥ ಟೈಮಲ್ಲೂ ನಾವು ಕೆಲವೊಂದು ಸಾರಿ ಈ ಕುಂಬಳಕಾಯಿ ವಿಷಯ ಬಂದಾಗ ಕೆಲವೊಂದು ತಪ್ಪುಗಳನ್ನು ಸಹ ನಾವು ಮಾಡ್ತೀವಿ. ಅದೇನೇನು ಅಂತೇಳಿ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಶಾಸ್ತ್ರ ಪುರಾಣಗಳ ಪ್ರಕಾರ ಇದಕ್ಕೆ ಅದರದ್ದೇ ಆದ ವಿಶೇಷವಾದ ಸ್ಥಾನಮಾನ ಇದೆ. ಇದಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ಯಾಕಂದರೆ ಇದನ್ನು ಕೂಷ್ಮಾಂಡ ಅಂದರೆ ಬ್ರಹ್ಮಾಂಡ ಇದರಲ್ಲಿ ಇದೆ ಅಂತೇಳಿ ಅನ್ಕೋತಾರೆ. ಇದಕ್ಕೆ ಬ್ರಹ್ಮಾಂಡದ ರೂಪವನ್ನು ಇದು ಪಡೆದಿದೆ. ಹಾಗಾಗಿ ಇದನ್ನು ತುಂಬ ವಿಶೇಷವಾಗಿ ತುಂಬ ಪೂಜೆಗಳಲ್ಲಿ ಇದನ್ನು ಬಳಸೋದುಂಟು. ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ ಇದರಿಂದ ತುಂಬಾ ಪ್ರಯೋಗಗಳನ್ನು ಮಾಡ್ತಾರೆ. ಈ ಕುಂಬಳಕಾಯಿ ಆಯಿತು, ಇಲ್ಲಾಂದರೆ ಇದರಲ್ಲಿ ಇನ್ನೊಂದು ಹಳದಿ ಕುಂಬಳಕಾಯಿ ಒಂದು ಬರುತ್ತಲ್ಲ, ಸ್ವಲ್ಪ ಆರೆಂಜ್ ಕಲರ್ ಇರುತ್ತೆ, ಅದಾಯಿತು. ಯಾವುದನ್ನು ಬೇಕಾದ್ರೂ ಬಳಸ್ತಾರೆ. ಆ ಪೂಜೆಗೆ ಒಡೆಯೋ ವಿಷಯ ಅಂತ ಬಂದಾಗ ಈ ಒಂದು ಬೂದು ಕುಂಬಳಕಾಯಿನೇ ಜಾಸ್ತಿ ಬಳಸೋದು. ಹಾಗೆಯೇ ಹೆಣ್ಮಕ್ಳು ವಿಚಾರಕ್ಕೆ ಬಂದಾಗ ಯಾರೂ ಸಹ ಈ ಕುಂಬಳಕಾಯಿಯನ್ನು ಹೆಣ್ಮಕ್ಳು ಮನೇಲಿ ಹೊಡಿಬಾರ್ದು. ಯಾರಾದರೂ ಗಂಡು ಮಕ್ಕಳಿದ್ದರೆ ಅವರು ಹೊಡಿಬೋದು ಅಂತೇಳಿ. ಅದರಲ್ಲೂ ಮದುವೆ ಆಗಿ ಹೊಸ್ದಾಗಿ ಮದುವೆ ಆಗಿರುತ್ತೆ, ಇನ್ನೂ ಮಕ್ಕಳಾಗಿರಲ್ಲ, ಅಂಥವ್ರು ಮಾತ್ರ ಈ ಕುಂಬಳಕಾಯಿಯನ್ನು ಹೊಡಿಲಿಕ್ಕೆ ಹೋಗಬಾರ್ದು. ಇದಕ್ಕೆ ಅದು ಭ್ರೂಣ ಹತ್ಯೆ ದೋಷ ಅಂತೇಳಿ ಹೇಳ್ತಾರೆ ಶಾಸ್ತ್ರಗಳ ಪ್ರಕಾರ. ಆ ಥರದ್ದು ಒಂದು ದೋಷ ಬರುತ್ತೆ ಅಂತ ಹೇಳ್ತಾರೆ. ಇಲ್ಲ ಮಕ್ಕಳು ಆಗದೇ ಇರೋ ಥರ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಸೊ ಹಾಗಾಗಿ ಮನೆಯಲ್ಲಿ ವಯಸ್ಸಾಗಿರೋರಿದ್ದರೆ, ಅಜ್ಜಿಗಳು ಆ ಥರದವ್ರಿದ್ದರೆ, ಇಲ್ಲ ಗಂಡು ಮಕ್ಳ ಕೈಯಲ್ಲಿ ಒಡಿಸ್ಕೊಳ್ಳೋದು ಉತ್ತಮ. ಇದನ್ನು ಹಾಗೆ ಮುಂದ್ಗಡೆ ಒಡೆಯೋದಿಲ್ಲ. ಕೆಲವರು ಹೇಳ್ತಾರೆ ಇದನ್ನು ತಲೆ ಹಿಂದ್ಗಡೆಯಿಂದ ಹಾಕಬೇಕು, ಆ ಥರ ಹೊಡಿಬೇಕು ಅಂತೇಳಿ. ಇನ್ನು ಒಂದು ಪಕ್ಷದಲ್ಲಿ ಮನೆಯಲ್ಲಿ ಗಂಡು ಮಕ್ಕಳು ಇಲ್ಲ, ದೊಡ್ಡೋರು ಯಾರು ಇಲ್ಲ, ಬರೀ ಹೆಂಗಸರೇ ಇದ್ದೀವಿ ಅಂದಾಗ ಅಂಗಡಿಯಿಂದ ತರಬೇಕಾದ್ರೆ ಅವ್ರ ಹತ್ರನೇ ಹೆಚ್ಚ್ಕೊಡಿ ಅಂದರೆ ಹೆಚ್ಚ್ಕೊಡ್ತಾರೆ, ಒಡ್ಕೊಡಿ ಅಂದರೆ ಒಡ್ಕೊಡ್ತಾರೆ. ಆ ರೀತಿಯೂ ಮಾಡಿಕೊಂಡು ತೊಗೊಂಡು ಬರ್ಬೋದು. ಕುಂಬಳಕಾಯಿ ಅದರ ಜೊತೆಗೆ ತೆಂಗಿನಕಾಯಿ ಈ ಎರಡನ್ನೂ ಸಹ ಹೆಣ್ಮಕ್ಳು ಹೊಡಿಬಾರ್ದು ಅಂತ ಹೇಳ್ತಾರೆ. ನಾವೀಗ ಅಡುಗೆ ಮಾಡ್ತಾ ಇರ್ತೀವಿ, ಬಳಸ್ತಾ ಇರ್ತೀವಿ, ಬೇಗ ಬೇಕಾಗಿರುತ್ತೆ. ಮನೆಯಲ್ಲಿ ಯಾರಾದರೂ ಗಂಡು ಮಕ್ಕಳಿದ್ದರೆ ಮಾಡಿ, ಇಲ್ಲ ಮಕ್ಕಳು ಆಗದೇ ಇರೋರ್ಗಂತೂ ಇದನ್ನು ಮಾಡಿಸ್ಬೇಡಿ ಹೆಣ್ಮಕ್ಳ ಹತ್ರ. ಅದೇ ಇದು ತೆಂಗಿನಕಾಯಿ ಹೊಡೆದ್ರೂ ಸಹ ಭ್ರೂಣ ಹತ್ಯೆ ದೋಷ ಅಂತಲೇ ಕರೀತಾರೆ. ಹಾಗಾಗಿ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ಕೆಲವೊಂದು ಸಲ ಅವ್ರಿಗೆ ಆ ಮಗು ಇಷ್ಟ ಇರಲ್ಲ, ಸೊ ಅಂಥದ್ದು ಏನು ಮಾಡಿರ್ತಾರೆ, ತೆಗೆಸಿರ್ತಾರೆ, ಅಬಾರ್ಷನ್ ಮಾಡಿಸಿರ್ತಾರೆ. ಅದಾಗಿ ಅದು ಅಬಾರ್ಷನ್ ಆಯಿತು ಅಂದರೆ ತೊಂದರೆ ಇಲ್ಲ, ಆದರೆ ಉದ್ದೇಶಪೂರ್ವಕವಾಗಿ ಕೆಲವೊಬ್ಬರು ಮಾಡಿಸ್ಕೊಂಡಿರ್ತಾರೆ. ಅದೆಲ್ಲ ಏನಾಗುತ್ತೆ ಅಂದರೆ ದೋಷ ಬಂದಿರುತ್ತೆ, ಅದು ನಮಗೂ ದೋಷ ಬರುತ್ತೆ, ನಮ್ಮ ಮುಂದಿನ ಮಕ್ಕಳಿಗೂ ಸಹ ದೋಷ ಬಂದಿರುತ್ತೆ. ಅದನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಕೂಷ್ಮಾಂಡ ಹೋಮ ಯಾಗ ಅಂತೇಳಿ ಮಾಡ್ತಾರೆ. ಅದನ್ನು ಮಾಡಿಸ್ಕೊಂಡ್ರೆ ಪರಿಹಾರ ಆಗುತ್ತೆ ಅಂತೇಳಿ ನಮ್ಮ ಅಜ್ಜವರು ಹೇಳ್ತಾ ಇದ್ದರು, ಆ ಥರ ಮಾಡಿಸ್ಕೋಬೇಕು ಅಂತೇಳಿ.
ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಹೊಸ್ದಾಗಿ ಮದುವೆ ಆಗ್ತಾ ಇರುತ್ತಲ್ಲ, ಅಲ್ಲಿ ಹೋಮ ಮಾಡಿಸ್ಬೇಕಾದ್ರೆ ಅದರಲ್ಲೇ ಈ ಕೂಷ್ಮಾಂಡ ಹೋಮಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಂತ್ರಗಳನ್ನು ಹೇಳ್ಬಿಟ್ಟು ಅದರಲ್ಲೇ ಕೂಷ್ಮಾಂಡ ಹೋಮವನ್ನು ಮಾಡಿಸ್ಬಿಟ್ಟು ಮುಂದೆ ಇವರು ಪತಿ ಪತ್ನಿಯರಾಗ್ತಾರೆ. ಸೊ ಅವ್ರಿಗೇನು ದೋಷಗಳು ಬರಬಾರ್ದು, ಏನಾದರೂ ಇದ್ದರೆ ನಿವಾರಣೆ ಆಗಲಿ ಅಂತೇಳಿ ಅಲ್ಲೂ ಸಹ ಕೆಲವೊಬ್ಬರು ಮಾಡ್ತಾರೆ. ನಾವು ಧರ್ಮಬದ್ಧವಾಗಿ ನಡ್ಕೊಂಡ್ಬಿಟ್ಟು ಯಾವ ರೀತಿಯಾಗಿ ಪುಣ್ಯನ ಸಂಪಾದನೆ ಮಾಡಬೇಕು ಅಂತ ಅನ್ಕೋತೀವೋ ಅದೇ ರೀತಿ ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳನ್ನು ಸಹ ಮಾಡಿರ್ತೀವಿ. ಅದರ ಪಾಪ ಪರಿಹಾರವನ್ನು ಸಹ ಮಾಡ್ಕೋಬೇಕು. ಪಶ್ಚಾತ್ತಾಪಕ್ಕಾಗಿ ಅಂತಲೂ ಕೆಲವೊಂದು ಮಾಡ್ತಾರೆ. ಸೊ ಅವುಗಳ ಕಡೆಯೂ ಸಹ ಗಮನವನ್ನು ಕೊಡಬೇಕು. ಇನ್ನು ಮನೆಗೆ ಯಾಕೆ ಕುಂಬಳಕಾಯನ್ನು ಕಟ್ತಾರೆ ಅಂತಂದರೆ, ಮನೆಗೆ ಯಾವುದೇ ರೀತಿ ದೋಷ ಬರಬಾರ್ದು, ನಮ್ಮ ಸಂತಾನಕ್ಕೆ ಯಾವುದೇ ರೀತಿಯ ದೋಷ ಬರಬಾರ್ದು, ದೃಷ್ಟಿ ಆಗಬಾರ್ದು. ಸೊ ಮುಖ್ಯವಾಗಿ ಯಾವುದೇ ರೀತಿಯ ಸಂತಾನಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಈ ಕುಂಬಳಕಾಯಿಯನ್ನು ಮನೆಗೆ, ಅದರಲ್ಲಿಯೂ ಮನೆಯ ಮುಂಭಾಗದಲ್ಲಿ ಮುಂದೆ ಬಲಭಾಗದಲ್ಲಿ ಕಟ್ಟೋಕ್ಕಂತ. ಇಲ್ಲೇ ನೋಡಿ, ಮನೆಯ ಮುಂಭಾಗ ಬಲಭಾಗದಲ್ಲೇ ಕುಂಬಳಕಾಯಿಯನ್ನು ಕಟ್ಟಿರ್ತಾರೆ. ಮನೆಯ ಆಚೆ ಆ ಮೂಲೆ ಈ ಮೂಲೆ ಅಂತ ಎಲ್ಲೆಲ್ಲೋ ಕಟ್ಟೋದಲ್ಲ, ಅದನ್ನು ತಂದು ನೀಟಾಗಿ ತೊಳೆದು ಪೂಜೆ ಮಾಡಿಬಿಟ್ಟೇನೆ ಅದನ್ನು ಮನೆ ಮುಂದೆ ಬಲಭಾಗದಲ್ಲೇ, ನಮ್ಮದೇನು ಚೌಕಟ್ಟು ಬರುತ್ತಲ್ಲ ಬಲಭಾಗ ಕಾಂಪೌಂಡು, ಅದರೊಳಗಡೆನೆ ಬಲಭಾಗದಲ್ಲೇ ಕಟ್ಟಬೇಕು. ಎಲ್ರಿಗೂ ಕಾಣೋ ರೀತಿಯಲ್ಲೇ ಕಟ್ತಾರೆ ಅದನ್ನು. ಇನ್ನು ಕೆಲವರು ಇದನ್ನು ಅಮಾವಾಸ್ಯೆ ಸಮಯದಲ್ಲಿ ಮನೆಗೆ ಏನಾದರೂ ದೋಷ ಇದ್ದರೆ ನಿವಾರಣೆ ಆಗಲಿ ಅಂತೇಳ್ಬಿಟ್ಟು ಒಡೆದು ಅದಕ್ಕೆ ಅರಿಶಿನ ಕುಂಕುಮದನ ಹಾಕ್ಬಿಟ್ಟು ಅದರಲ್ಲಿ ದೀಪ ಹಚ್ಚೋ ಪದ್ಧತಿನೂ ಸಹ, ಅದನ್ನು ಸಹ ಹೆಣ್ಮಕ್ಳು ಮಾಡಬಾರ್ದು, ಗಂಡು ಮಕ್ಳ ಕೈಯಲ್ಲೇ ಮಾಡಿಸ್ಬೇಕು. ಹೆಣ್ಮಕ್ಳು ಮಾಡಿಸಿದ್ರೆ ಮತ್ತೆ ಹೇಳ್ತಾ ಇದ್ದೀನಿ, ಭ್ರೂಣ ಹತ್ಯೆ ದೋಷ ಅಂತೇಳಿ ಹೇಳ್ತಾರೆ. ತೆಂಗಿನಕಾಯಿ ಮತ್ತು ಕುಂಬಳಕಾಯಿ ಎರಡನ್ನೂ ಸಹ ಹೆಣ್ಮಕ್ಳ ಕೈಯಲ್ಲಿ ಹೊಡಿಸ್ಬೇಡಿ. ಸ್ಪೆಷಲಿ ಮದುವೆ ಆಗದೆ ಇರೋರು, ಈಗ ಮನೆಯಲ್ಲಿ ಯಾರೂ ಇಲ್ಲಪ್ಪ ಅಂದರೆ ಅಜ್ಜಿಯವ್ರು ಇರ್ತಾರಲ್ಲ ಅವರು, ಮುಖ್ಯವಾಗಿ ಗಂಡು ಮಕ್ಳಿದ್ರೆ ನೇರವಾಗಿ ಗಂಡು ಮಕ್ಳ ಹತ್ರನೇ ಹೊಡಿಸ್ಬಿಡಿ. ಯಾರೂ ಇಲ್ಲ ಅಂದ ಪಕ್ಷದಲ್ಲಿ ಅನಿವಾರ್ಯ ಆಗಿರುತ್ತೆ, ಆ ರೀತಿ ಮಾಡ್ಬೋದು. ಇಲ್ಲ ನೀವಾಗೇನೆ ಇನ್ನು ಮದುವೆ ಇನ್ನು ಮಕ್ಕಳಾಗದೆ ಇಲ್ಲದೆ ಇರತಕ್ಕಂಥವ್ರು ಅವ್ರು ಯಾರೂ ಕುಂಬಳಕಾಯಿಯನ್ನು ಹೊಡಿಬೇಡಿ. ಹಾಗೆಯೇ ಇದನ್ನು ಎಲ್ಲರೂ ಮಾಡ್ಬೋದಾ ಅಂದರೆ ಅಂತ ಅಲ್ಲ, ಇದು ಮನೆಗೆ ಏನಾದರೂ ದೋಷ ಇರುತ್ತಲ್ಲ ಆ ಸಂಬಂಧಪಟ್ಟವರು ಈ ರೀತಿಯಾಗಿ ಮಾಡ್ತಾರೆ. ಹಾಗೆ ಏನಾದರೂ ದೋಷಗಳಿತ್ತು ಅಂದರೆ ನೀವು ಈ ಥರ ಕುಂಬಳಕಾಯಿಯನ್ನು ಬೇರೆಯವ್ರಿಗೆ ದಾನ ಕೊಡೋದ್ರಿಂದನೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ಯಾವುದಾದ್ರೂ ಗೊತ್ತಿಲ್ಲದೆ ಮಾಡಿರ್ತಕ್ಕಂಥ ದೋಷಗಳು ಸಹ ನಿವಾರಣೆ ಆಗುತ್ತೆ. ಸೊ ಅದರಿಂದನೂ ಒಳ್ಳೆ ಫಲಗಳು ಸಿಗುತ್ತೆ. ಈ ಕುಂಬಳಕಾಯಿ ಅಂದರೆ ಈ ಬೂದು ಕುಂಬಳಕಾಯಿ ಅಂತಾರಲ್ಲ, ಇದನ್ನು ಕೊಡದೇ ಇದ್ರೂ ಇನ್ನೊಂದು ಬರುತ್ತಲ್ಲ ಸ್ವೀಟ್ ಕುಂಬಳಕಾಯಿ, ಹಳದಿ ಕುಂಬಳಕಾಯಿ, ಅದನ್ನು ಸಹ ಕೊಡ್ಬೋದು. ಕೆಲವರಿಗೆ ದಾನವಾಗಿ ತೊಗೊಂಡ್ಬಿಟ್ಟು ಚಿಕ್ಕ ಚಿಕ್ಕದೇ ಆಗಲಿ ದಾನವಾಗಿ ಕೊಟ್ಟರೆ ಒಳ್ಳೆಯದಾಗುತ್ತೆ. ನನಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿರಲಿಲ್ಲ. ಇಂದು ಕುಂಬಳಕಾಯಿನ ಮನೆಗೆ ಯಾಕೆ ಕಟ್ತಾರೆ ಅಂತೇಳಿ ನಮ್ಮ ಅಪ್ಪಾಜಿಯವ್ರ ಮನೆ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ನನಗೆ ತುಂಬ ಅನ್ನಿಸ್ತಾ ಇತ್ತು, ಕೇಳಬೇಕು ಕೇಳಬೇಕು ಅಂತ. ಆಗ ಬಂದಂಥ ಅರ್ಚಕರನ್ನು ಕೇಳಿದಾಗ ಅವರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೀಟಾಗಿ ಮಾಹಿತಿಯನ್ನು ನೀಡಿದರು. ಸೊ ನನಗೂ ಈ ಒಂದು ಅನುಮಾನ ತುಂಬ ಜನಕ್ಕೆ ಇದ್ದೇ ಇರುತ್ತೆ, ಯಾಕೆ ಕಟ್ತಾರೆ ಯಾಕೆ ಕಟ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದೇ ಥರ ಬೇರೆಯವ್ರಿಗೂ ಇರಬಹುದು. ಸೊ ಅವ್ರಿಗೂ ಉಪಯೋಗ ಆಗಲಿ ಅಂತೇಳಿ ನಿಮಗೆ ಈ ಒಂದು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಉಪಯೋಗ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಹೇಳೋಕೆ ಕೊಡಿ. ಇಷ್ಟ ಇದ್ದರೆ ಲೈಕ್ ಮಾಡಿ. ನಮಸ್ಕಾರ.